ವೀಕ್ಷಕರೇ ನಮಸ್ಕಾರ. ಭಾರತೀಯ ಸಂಸ್ಕೃತಿಯಲ್ಲಿ ಗೋಮಾತೆ ಅಂದರೆ ದೇವಿಯ ಸ್ವರೂಪ. ಹಸುವನ್ನು ಗೌರವದಿಂದ ಗೋಮಾತೆ ಎಂದು ಕರೆಯುತ್ತಾರೆ. ಏಕೆಂದರೆ ಆಕೆಯ ಹಾಲು, ತುಪ್ಪ, ಗೊಬ್ಬರ, ಮೂತ್ರ ಎಲ್ಲವೂ ಪವಿತ್ರ. ಆದರೆ ಒಂದು ವಿಶೇಷ ನಂಬಿಕೆ ಇದೆ. ಮನೆಯಲ್ಲಿ ಅಥವಾ ಮನೆಯ ಮುಂದೆ ಗೋಮಾತೆ ಬಂದು ನಿಂತರೆ ಅದು ಕೇವಲ ಸಾಮಾನ್ಯ ಘಟನೆಯಲ್ಲ, ಅದು ಒಂದು ಶುಭ ಮುನ್ಸೂಚನೆ. ಇಂದಿನ ವಿಡಿಯೋದಲ್ಲಿ ನಾವು ಆ ಅರ್ಥವನ್ನು ಪುರಾಣ, ಧಾರ್ಮಿಕ, ವೈಜ್ಞಾನಿಕ ಮತ್ತು ಸಾಮಾಜಿಕ ದೃಷ್ಟಿಯಿಂದ ನೋಡೋಣ. ಗೋಮಾತೆಯ ಮಹತ್ವ. ಹಸುಗಳನ್ನು ವೇದಗಳಲ್ಲಿ ಕಾಮಧೇನು ಎಂದು ಕರೆದಿದ್ದಾರೆ. ಕಾಮಧೇನು ಎಲ್ಲ ಬಗೆಯ ಐಶ್ವರ್ಯ ನೀಡುವ ದೇವಿಯಾಗಿದೆ. ಹಸು ಮನೆಯಲ್ಲಿ ಬರುವುದೇ ದೈವಿಕ ಆಶೀರ್ವಾದ. ಪುರಾಣದ ದೃಷ್ಟಿಕೋನ. ವಿಷ್ಣುವಿನ ಆರಾಧನೆಗೆ ಹಸು ಅಗತ್ಯ. ಶ್ರೀಕೃಷ್ಣನು ಗೋವಿನೊಂದಿಗೆ ಆಟವಾಡಿದನು. ಗೋಮಾತೆ ಮನೆಯಲ್ಲಿ ನಿಂತರೆ ಅದನ್ನು ಲಕ್ಷ್ಮೀ ಪ್ರವೇಶ ಎಂದು ಪರಿಗಣಿಸಲಾಗಿದೆ. ಲಕ್ಷ್ಮಿ ಮತ್ತು ಹಸು. ಲಕ್ಷ್ಮೀ ದೇವಿಯ ಒಂದು ರೂಪವನ್ನು ಗೋಲಕ್ಷ್ಮಿ ಎಂದು ಕರೆಯುತ್ತಾರೆ. ಮನೆಯಲ್ಲಿ ಹಸು ಬಂದು ನಿಂತರೆ ಅದು ಧನಲಕ್ಷ್ಮಿಯ ಸಂಕೇತ. ಹಸು ಕೇವಲ ಪ್ರಾಣಿಯಲ್ಲ, ಸಂಪತ್ತಿನ ಮೂಲ ಎಂದು ನೋಡಲಾಗಿದೆ. ಹಳ್ಳಿಗಳಲ್ಲಿ ಹೀಗೆ ಹೇಳುತ್ತಾರೆ, ಮನೆಯಲ್ಲಿ ಗೋಮಾತೆ ಬಂದು ಬಾಗಿಲಿಗೆ ನಿಂತರೆ ಆ ಮನೆಯಲ್ಲಿ ಸಂಪತ್ತು ಹೆಚ್ಚುತ್ತದೆ, ಅಡಿಗೆಯಲ್ಲಿ ಅನ್ನ ಕಡಿಮೆಯಾಗುವುದಿಲ್ಲ. ಹಸು ಬಾಗಿಲಿಗೆ ಬಂದು ನಿಂತರೆ ಅದು ಶುಭ ಕಾರ್ಯ ಬರುವ ಸೂಚನೆಯಾಗಿದೆ. ಮನೆಗೆ ಹೊಸ ಅತಿಥಿ ಬರಬಹುದು, ಕುಟುಂಬದಲ್ಲಿ ಹೊಸ ಶುಭಾರಂಭ, ಧನ ಲಾಭದ ಸಂಕೇತ, ವ್ಯವಹಾರದಲ್ಲಿ ಲಾಭ, ಕಳೆದುಕೊಂಡ ಹಣ ಮರಳಿ ಬರುವ ಸಾಧ್ಯತೆ, ಸಾಲ ತೀರಿಸುವ ಅವಕಾಶ. ಕನಸುಗಳಲ್ಲಿ ಹಸು. ಕನಸಿನಲ್ಲಿ ಗೋಮಾತೆ ಮನೆಯ ಮುಂದೆ ನಿಂತರೆ ಅದು ಅಪಾರ ಧನಭಾಗ್ಯ. ಬಿಳಿ ಹಸು ಕಾಣುವುದು ಶಾಂತಿ ಮತ್ತು ಆರೋಗ್ಯ. ಕಪ್ಪು ಹಸು ಕಾಣುವುದು ಶಕ್ತಿಯ ಸೂಚನೆ. ವೈಜ್ಞಾನಿಕ ದೃಷ್ಟಿಕೋನ. ಹಸುಗಳು ಸುಗಂಧವಿರುವ ಸ್ಥಳದಲ್ಲಿ ನಿಲ್ಲುತ್ತವೆ. ಶುದ್ಧ ಮನೆಯಲ್ಲಿ ಅಂಗಳದಲ್ಲಿ ಹಸಿರು ಇದ್ದರೆ ಹಸು ಸ್ವಾಭಾವಿಕವಾಗಿ ಬರುತ್ತದೆ. ಇದರಿಂದ ಮನೆಗೆ ಶಾಂತಿ ಮತ್ತು ಆರೋಗ್ಯ ದೊರೆಯುತ್ತದೆ. ಇದೇ ಕಾರಣದಿಂದ ಜನರು ಅದನ್ನು ದೈವಿ ಮುನ್ಸೂಚನೆ ಎಂದು ನಂಬಿದ್ದಾರೆ. ಹಸು ಮತ್ತು ಪವಿತ್ರತೆ. ಹಸು ಬರುವ ಮನೆ ಶುದ್ಧ ಮತ್ತು ದೈವಿಕ ಸಂಕೇತ ಎಂದು ಪರಿಗಣಿಸಲಾಗಿದೆ. ಹಸು ಬಂದು ಅಂಗಳದಲ್ಲಿ ನಿಂತರೆ ಅಲ್ಲಿ ದೇವರ ಕೃಪೆ ನೆಲೆಸಿದೆ ಎನ್ನುವುದು ಒಂದು ನಂಬಿಕೆಯಾಗಿದೆ. ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಮ್ಮೆ ಒಬ್ಬ ರೈತನ ಮನೆಯಲ್ಲಿ ಹಸು ಬಂದು ಬಾಗಿಲಿಗೆ ನಿಂತಿತು. ಆ ರೈತನಿಗೆ ಆ ದಿನದಲ್ಲಿ ಬಿತ್ತನೆಗೆ ಹಣ ಸಿಗದೆ ಸಂಕಟವಾಗಿತ್ತು. ಆದರೆ ಆ ದಿನ ಸಂಜೆ ಅವನ ಸ್ನೇಹಿತನು ಸಹಾಯಕ್ಕೆ ಬಂದು ಹಣ ಕೊಟ್ಟನು. ರೈತನಿಗೆ ಅದು ದೇವಿಯ ಆಶೀರ್ವಾದವೆಂದು ತೋಚಿತು. ಸಾಮಾಜಿಕ ನಂಬಿಕೆ. ಹಸು ಬಂದು ನಿಂತರೆ ನೆರೆಹೊರೆಯವರು ಸಹ ಆ ಮನೆಯನ್ನು ಶುಭ ಮನೆ ಎನ್ನುತ್ತಾರೆ. ಹಸುವಿನ ಸಾನ್ನಿಧ್ಯವು ಸಮಾಧಾನವನ್ನು ಹರಡುತ್ತದೆ. ಹಸು ಬಂದು ಹಾಲು ಕೊಟ್ಟರೆ ಅದು ಅತ್ಯಂತ ದೊಡ್ಡ ಶುಭ ಸೂಚನೆಯಾಗಿದೆ. ಕುಟುಂಬಕ್ಕೆ ಸಂತಾನ ಭಾಗ್ಯ ಅಥವಾ ಧನ ಭಾಗ್ಯ ಬರುವುದು. ಧಾರ್ಮಿಕ ಗ್ರಂಥಗಳಲ್ಲಿ ಸ್ಕಂದ ಪುರಾಣ, ಗೋಮಾತೆ ಇರುವ ಮನೆಗೆ ದೇವರು ಸದಾ ನೆಲೆಸುತ್ತಾನೆ. ಪದ್ಮಪುರಾಣ, ಗೋಮಾತೆ ಆಶೀರ್ವಾದ ಕೊಟ್ಟರೆ ಆ ಮನೆ ಶಾಶ್ವತ ಸಮೃದ್ಧಿ ಪಡೆಯುತ್ತದೆ. ಮನುಷ್ಯನ ಮನಸ್ಸಿಗೆ ಪರಿಣಾಮ. ಹಸು ಕಾಣುವ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಆತಂಕ, ಕೋಪ ಕಡಿಮೆಯಾಗುತ್ತದೆ. ಇದು ಮಾನಸಿಕವಾಗಿ ಧನಾತ್ಮಕ ಬದಲಾವಣೆ ತರಬಹುದು. ಹಸು ನಿಂತ ದಿಕ್ಕು. ಪೂರ್ವ ದಿಕ್ಕಿನಲ್ಲಿ ನಿಂತರೆ ವಿದ್ಯಾಭಾಗ್ಯ, ದಕ್ಷಿಣದಲ್ಲಿ ನಿಂತರೆ ಧನಲಾಭ, ಪಶ್ಚಿಮದಲ್ಲಿ ಭೂಮಿ ಲಾಭ, ಉತ್ತರದಲ್ಲಿ ನಿಂತರೆ ಕುಟುಂಬ ಶಾಂತಿ. ಇನ್ನು ಕನಸಿನಲ್ಲಿ ಹಸು ಬಂದು ಬಾಗಿಲಿಗೆ ನಿಂತು ಒಳಗೆ ಬಾರದಿದ್ದರೆ ಅದು ಕೇವಲ ಎಚ್ಚರಿಕೆ. ಹಸು ಒಳಗೆ ಬಂದರೆ ಅಪಾರ ಸಮೃದ್ಧಿ. ದೈನಂದಿನ ಜೀವನದ ಪಾಠ. ಗೋಮಾತೆ ನಿಂತ ಘಟನೆ ನಮಗೆ ಒಂದು ಪಾಠವನ್ನು ಹೇಳುತ್ತದೆ. ಮನೆಯು ಶುದ್ಧವಾಗಿರಬೇಕು, ದೇವರನ್ನು ಸ್ಮರಿಸಬೇಕು, ದಾನ ಧರ್ಮ ಮಾಡಬೇಕು. ಆಗ ಮಾತ್ರ ಲಕ್ಷ್ಮಿ ಶಾಶ್ವತವಾಗಿ ಇರುತ್ತಾಳೆ. ಸಮಗ್ರ ದೃಷ್ಟಿ. ಧಾರ್ಮಿಕವಾಗಿ ದೇವರ ಕೃಪೆ, ಸಾಮಾಜಿಕವಾಗಿ ಗೌರವ, ವೈಜ್ಞಾನಿಕವಾಗಿ ಶಾಂತಿ ಮತ್ತು ಆರೋಗ್ಯ. ಸ್ನೇಹಿತರೆ, ಮನೆಯಲ್ಲಿ ಗೋಮಾತೆ ಬಂದು ನಿಂತರೆ ಅದು ಅತ್ಯಂತ ದೊಡ್ಡ ಶುಭ ಮುನ್ಸೂಚನೆ. ಇದು ಕೇವಲ ನಂಬಿಕೆಯಲ್ಲ, ಜೀವನದಲ್ಲಿ ಧನಾತ್ಮಕ ಬದಲಾವಣೆ ತರಬಲ್ಲ ಒಂದು ದೈವಿಕ ಸಂದೇಶ. ನೀವು ಇಂತಹ ಅನುಭವವನ್ನು ಹೊಂದಿದ್ದರೆ ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ದೇವಿ ಲಕ್ಷ್ಮೀ ಕೃಪೆಗೆ ನಿಮ್ಮೆಲ್ಲರ ಮೇಲೂ ಇರಲಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.